ಪಂಚಾಕ್ಷರಿ ಮಂತ್ರದ ರಹಸ್ಯಾರ್ಥ. ಓಂ ನಮಃ ಶಿವಾಯ. ಇದೇ ಪಂಚಾಕ್ಷರಿ ಮಹಾಮಂತ್ರ. ಇದು ಯಜುರ್ವೇದದ ರುದ್ರಾಧ್ಯಾಯದಲ್ಲಿದೆ. ಇದು ಎಲ್ಲಾ ಕೋರಿಕೆಗಳನ್ನು ಈಡೇರಿಸುವ ಕಲ್ಪವೃಕ್ಷ. ಇದರ ಉಚ್ಚಾರಣೆಯಿಂದ ಚಿತ್ತಶುದ್ಧಿ ಮತ್ತು ಜ್ಞಾನ ಪ್ರಾಪ್ತಿಯಾಗುತ್ತದೆ. ಈ ಮಂತ್ರದಲ್ಲಿ ಓಂ ಸೇರಿ 6 ಅಕ್ಷರಗಳಿವೆ. ಓಂ ಪ್ರತಿ ಮಂತ್ರದ ಆರಂಭದಲ್ಲಿರುವುದರಿಂದ ಅದನ್ನು ಬಿಟ್ಟು ಎಣಿಸಿದರೆ 5 ಅಕ್ಷರಗಳೇ ಆಗುತ್ತವೆ. ಹಾಗೆಂದು ಓಂಕಾರವನ್ನು ಬಿಡಬಾರದು. ಓಂಕಾರಪೂರ್ವಕವಾಗಿಯೇ ನಮಃ ಶಿವಾಯ ಎಂಬ ಪಂಚಾಕ್ಷರಿಯನ್ನು ಉಚ್ಚರಿಸುವುದು ವಿಧಿ. ಏಕೆಂದರೆ ಓಂಕಾರವು ಮಂತ್ರಕ್ಕೆ ಶಿರಸ್ಸಿನಂತೆ. ಮಂತ್ರವನ್ನು ಅಥವಾ ಭಗವಂತನ ನಾಮವನ್ನು ಅರ್ಥ ತಿಳಿಯದೆ ಕೇವಲ ಭಕ್ತಿಯಿಂದ ಉಚ್ಚರಿಸಿದರೂ ತಕ್ಕ ಫಲ ಲಭಿಸುತ್ತದೆ. ಬೆಂಕಿಯನ್ನು ತಿಳಿದು ಮುಟ್ಟಿದರೂ ತಿಳಿಯದೆ ಮುಟ್ಟಿದರೂ ಅದು ಸುಡುತ್ತದೆ. ಇದು ಅಮೃತ ಎಂದು ತಿಳಿದು ಕುಡಿದರೂ ತಿಳಿಯದೆ ಕುಡಿದರೂ ಅಮರತ್ವವು ತಪ್ಪುವುದಿಲ್ಲವಲ್ಲವೇ? ಒಮ್ಮೆ ಶಿವಭಕ್ತರಾದ ಸಾನಂದ ಗಣೇಶ ಮುನಿವರ್ಯರು ಯಮಲೋಕಕ್ಕೆ ಹೋದಾಗ ಯಮಧರ್ಮರಾಜನು ಆ ಮುನೀಂದ್ರನನ್ನು ಸತ್ಕರಿಸಿ ಆಗಮನದ ಕಾರಣವನ್ನು ಕೇಳಿದನು. ಅದಕ್ಕೆ ಮುನಿಯು ತಾನು ಯಮಲೋಕದ ವಿಶೇಷಗಳನ್ನು ನೋಡಲು ಬಂದಿರುವುದಾಗಿ ಹೇಳಿದರು. ಆಗ ಯಮನು ಮುನೀಂದ್ರನಿಗೆ ತನ್ನ ಲೋಕದಲ್ಲಿ ನರಕಯಾತನೆ ಅನುಭವಿಸುತ್ತಿರುವ ಪಾಪಾತ್ಮರನ್ನು ತೋರಿಸಿದನು. ಆ ಮುನೀಂದ್ರನಿಗೆ ಅವರ ಬಗ್ಗೆ ಕರುಣೆ ಹುಟ್ಟಿ, ಓ ಜನರೇ, ಓಂ ನಮಃ ಶಿವಾಯ ಎಂದು ಉಚ್ಚರಿಸಿ ನಿಮ್ಮ ಯಾತನೆಗಳು ದೂರವಾಗುತ್ತವೆ ಎಂದು ಹೇಳಿದರು. ಅವರೆಲ್ಲರೂ ಪಂಚಾಕ್ಷರಿಯನ್ನು ಉಚ್ಚರಿಸಲು ಅವರಿಗೆ ನರಕದಿಂದ ವಿಮುಕ್ತಿ ಲಭಿಸಿ ಎಲ್ಲರೂ ಕೈಲಾಸವನ್ನು ಸೇರಿಕೊಂಡರಂತೆ. ಆಗ ಯಮನು ಭಯಪಟ್ಟು ಕೈಲಾಸಕ್ಕೆ ಹೋಗಿ, ಓ ಪರಮಶಿವ, ನನ್ನ ಲೋಕದಲ್ಲಿ ಪಾಪಾತ್ಮರೇ ಇಲ್ಲ, ಇನ್ನು ನನ್ನ ಪದವಿಗೆ ಏನು ಬೆಲೆ ಎಂದು ಕೇಳಿದನಂತೆ. ಅದಕ್ಕೆ ಶಿವನು, ಯಮ, ಜೀವಿಗಳು ಪ್ರತಿಕ್ಷಣ ಪಾಪಗಳನ್ನು ಮಾಡುತ್ತಲೇ ಇರುತ್ತಾರೆ, ಈಗ ನಿನ್ನ ಲೋಕಕ್ಕೆ ಹೋಗಿ ನೋಡು ಎಂದನಂತೆ. ಆಗ ಯಮನು ತನ್ನ ಲೋಕಕ್ಕೆ ಹಿಂತಿರುಗಿ ನೋಡಿದಾಗ ಪಾಪಾತ್ಮರಿಂದ ತುಂಬಿ ತುಳುಕುತ್ತಿಟ್ಟು. ಇಲ್ಲಿ ನರಕವಾಸಿಗಳಿಗೆ ಸಾನಂದ ಗಣೇಶನು ಮಂತ್ರದ ಅರ್ಥವನ್ನು ಬೋಧಿಸಲಿಲ್ಲ. ಆದರೂ ಅವರು ಕೇವಲ ಭಕ್ತಿಯಿಂದ ಉಚ್ಚರಿಸಿದ ಮಾತ್ರಕ್ಕೆ ಅವರಿಗೆ ಕೈಲಾಸ ಲಭಿಸಿತು. ಆದರೆ ಅರ್ಥಪೂರ್ಣವಾಗಿ ಉಚ್ಚರಿಸಿದರೆ ಅಧಿಕಸ್ಯ ಅಧಿಕಂ ಫಲಂ ಎಂಬಂತೆ ಅಧಿಕ ಫಲ ಲಭಿಸುತ್ತದೆ. ಆದ್ದರಿಂದ ಇನ್ನು ಮಂತ್ರದ ಅರ್ಥವನ್ನು ಕೇಳಿ. ಓಂಕಾರದ ಅರ್ಥವೇ ನಮಃ ಶಿವಾಯ. ಎಲ್ಲಾ ಮಂತ್ರಗಳು ಓಂಕಾರವನ್ನೇ ವಿವರಿಸುತ್ತವೆ. ಓಂಕಾರದಲ್ಲಿ ಅ, ಉ, ಂ ಎಂಬ ಅಕ್ಷರಗಳಿವೆ. ಈ ಮೂರೂ ಸೇರಿ ಓಂ ಆಗುತ್ತದೆ.
ಇಲ್ಲಿ ಅ ಎಂಬುದು ಲುಪ್ತ ಚತುರ್ಥಿ, ಅಂದ್ರೆ ಸಂಕ್ಷಿಪ್ತ ಚತುರ್ಥಿ ವಿಭಕ್ತಿ. ರಾಮಾಯ ರಾಮನಿಗಾಗಿ, ಇದು ಚತುರ್ಥಿ ಏಕವಚನ. ಅಯಾದಲ್ಲಿ ಯಾ ಲೋಪವಾದಾಗ ಅ ಎಂದರೆ ಗಾಗಿ ಎಂದು ಅರ್ಥ. ಉ ಎಂಬುದು ಸಂಸ್ಕೃತದಲ್ಲಿ ಏವಾರ್ಥಕ, ಅಂದ್ರೆ ಒತ್ತಿ ಹೇಳುವ ಪದ. ಉ ಎಂದರೆ ಎ ಎಂದು ಅರ್ಥ. ತದ್ ಪ್ಲಸ್ ಉ is equal to ತದು, ಅಂದ್ರೆ ಅದೇ ಎಂದು ಅರ್ಥ. ಆದ್ದರಿಂದ ಅ ಅಗು ಗಾಗಿ ಯೇ ಎಂದು ಅರ್ಥ. ಇನ್ನು ಆತ್ಮಾತು ನನುಕಾರೇಣ ಪಂಚವಿಂಶಃ ಪ್ರಕೀರ್ತಿತಃ ಎಂಬ ಪ್ರಕಾರ ಂ ಎಂದರೆ ಜೀವ. ಹಾಗಾಗಿ ಓಂ ಎಂದರೆ ಜೀವನು ಇರುವುದು ಗಾಗಿಯೇ. ಯಾರಿಗಾಗಿ? ಭೋಗಗಳಿಗಾಗಿಯಲ್ಲ, ಪರಮಾತ್ಮನನ್ನು ಸೇರುವುದಕ್ಕಾಗಿಯೇ ಜೀವನಿರುವುದು. ಪರಮಾತ್ಮನಿಂದ ಬಂದ ಜೀವನು ಪರಮಾತ್ಮನನ್ನು ಸೇರಿದಾಗ ಮಾತ್ರ ಅವನಿಗೆ ಶ್ರೇಯಸ್ಸು. ಈಶ್ವರಾಯ ಭೃತ್ಯವತ್ ಕರೋಮಿ ಎಂದು ಶಂಕರ ಗೀತಾಭಾಷ್ಯದಲ್ಲಿ ಹೇಳಿದಂತೆ ಈಶ್ವರನಿಗೆ ತಾನು ದಾಸನೆಂದು ಭಾವಿಸಿ ಆತನ ಸೇವೆಗಾಗಿಯೇ ತಾನು ಇರುವುದಾಗಿ ನಿಶ್ಚಯಿಸಿ ಕರ್ಮಫಲವನ್ನು ಆತನಿಗೆ ಅರ್ಪಿಸುವುದೇ ಜೀವನ ಕರ್ತವ್ಯ. ಇದೇ ಓಂಕಾರದ ವಿಶೇಷ ಅರ್ಥ. ಇದೇ ಅರ್ಥವನ್ನು ಪಂಚಾಕ್ಷರಿಯೂ ತಿಳಿಸುತ್ತದೆ. ನಮಃ ಶಿವಾಯ ದಲ್ಲಿನ ನಮಃ ಪದದಲ್ಲಿ ಮಹಾ ಎನ್ನುವುದು ಷಷ್ಠಿ ಏಕವಚನ. ಮಹ ಎಂದರೆ ಜೀವನಿಗೆ ಎಂದು ಅರ್ಥ. ನ ಎಂದರೆ ಅಲ್ಲ, ಜೀವನಿಗೆ ಅಲ್ಲ, ಶಿವಾಯ ಶಿವನಿಗಾಗಿಯೇ. ಜೀವನಾದ ತಾನು ಇರುವುದು ಭೋಗಾನುಭವಕ್ಕಾಗಿಯಲ್ಲ. ಈ ವಿಶ್ವವನ್ನು ಶಿವನು ಸೃಷ್ಟಿಸಿರುವುದರಿಂದ ಎಲ್ಲಾ ವಸ್ತುಗಳೂ ಆತನವೇ. ತನ್ನ ಶರೀರ, ಇಂದ್ರಿಯಗಳು ಎಲ್ಲವೂ ಶಿವನಿಗೆ ಸೇರಿದ್ದು. ಆದ್ದರಿಂದ ತಾನು ಆತನ ಸೇವಕನು. ಈಶ್ವರಾರ್ಪಣ ಬುದ್ಧಿಯಿಂದ ಕರ್ಮಗಳನ್ನು ಮಾಡುವುದೇ ತನ್ನ ವಿಹಿತ ಕರ್ತವ್ಯ. ಇದು ಪಂಚಾಕ್ಷರಿಯ ಕರ್ಮಯೋಗಪರವಾದ ರಹಸ್ಯಾರ್ಥ. ಶಿವಾರ್ಪಣಮಸ್ತು.